ಅತ್ತೆ ಅಂಬೋದು ಒಂದೇಟು ಮರ್ಯಾದಿನೇ ಇಲ್ಲ ಇವಳಿಗೆ. ಹಾ, ಅಲ್ಲ, ನನ್ನೇನೆ ಮನೆ ಕೆಲಸದವಳು ಮಾಡ್ಕೊಂಬಿಟ್ಟವಳೆ. ಹಾ, ಇವತ್ತು ಅದಕ್ಕೇನೆ ನಾವಳಿಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಎಣ್ಣೆ ಕುಡ್ದು ಬಂದಿದ್ದೀನಿ. ಹಾ, ಎಣ್ಣೆನ. ಏ ಗಂಗೆ, ಹೇ ಮನಿಯಾಳ್ ಗಂಗೆ, ಗಯ್ಯಾಳಿ ಗಂಗೆ, ಎಲ್ ಸಾಯ್ತಾ ಇದೀಯ? ಬಾರೆ ಆಚೆಗೆ. ಹಾ, ಇವಳೆ ಅತ್ತೆ ಹಾಗೆ ಅವಳೆ ನನಗೆ. ಹಾ, ನಾನೇ ಸೊಸೆ ಆಗ್ಬಿಟ್ಟಿದ್ದೀನಿ. ನನ್ನ ಮೇಲೆ ದರ್ಬಾರ್ ತೋರ್ಸಕ್ ಬರ್ತಾಳೆ, ದರ್ಬಾರ್. ಹಾ, ತೋರ್ಸ್ಬಾರೆ ನಿನ್ ದರ್ಬಾರ್ ಇವತ್ತು ನನ್ನ ಮುಂದೆ. ಹಾ, ಏಯ್, ಎಲ್ಲಿ ಹಾಡಿಕೆಂಗ್ ಕುಕ್ಕಣಿದ್ಯೆ ಗಂಗೆ, ಗಯ್ಯಾಳಿ ಗಂಗಿ, ಬಾರೆ ಆಸೆಕೆ.
ಅಯ್ಯೋ, ಈ ಸಾಕಮ್ಮಂಗೆ ಏನಾಯ್ತು? ಯಾಕೆ ಈ ತರ ಬಡ್ಕೋತಾ ಇದೆ? ಯಪ್ಪ, ಇವಳ್ದು ಮಾತಿಗೆ ಹಾಡೋದು ಅಲ್ಲಿ ತನಕ ಕೇಳಿಸ್ತಾ ಇದೆ ನಮ್ದು ಮನೆಗೆ. ಅದಕ್ಕೆ ಹೋಳಿಗೆ ಬಂದೆ, ಹೆಂಗೆ ಆಯ್ತಪ್ಪ ಈ ಸಾಕಮ್ಮಗೆ ಅಂತ. ಏ ಸಾಕಮ್ಮ, ಹೆಂಗೆ ಆಯ್ತು? ಯಾಕೆ ಆ ತರ ಕಿರ್ಚ್ತಾ ಇದೀಯಾ?
ಏ ಬಕೆಟ್ ಬಾನು, ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳೆ. ನೀನ್ ಯಾವಳೆ ನನಗೆ ಹೇಳಕ್ಕೆ? ಕಿರ್ಸ್ಬೇಡ ಅಂತಾನ. ನನ್ನ ಮನೆ ನನ್ನ ಬಾಯಿ, ಹೆಂಗಾದ್ರೂ ಕಿರಿಸ್ಕೊಂತೀನಿ. ಅದನ್ ಕೇಳಕ್ ನೀನ್ ಯಾವಳೆ? ಏಯ್!
ಅಯ್ಯೋ, ಇದೇನ್ ಸಾಕಮ್ಮ ಈ ತರಾಗೆ ಮಾತಾಡ್ತಾ ಇದ್ಯಾ? ಹೆಂಗೆ ಆಯ್ತು ನಿಮ್ದಕ್ಕೆ? ಹಾ, ಎಣ್ಣೆಗೆ ಕುಡ್ದಿದ್ಯಾ? ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಅಯ್ಯೋ, ಏನೋ ವಾಸನೆಗೆ ಬರ್ತಾ ಇದೆ, ಎಣ್ಣೆ ಕುಡ್ದಿರೋ ತರ ಇದೆ. ಹಾ, ಎಣ್ಣೆ ಕುಡ್ದಿದ್ಯಾ ನಿಮ್ದಕ್ಕೆ?
ಹೌದು, ಕುಡ್ದಿದ್ದೀನಿ. ಏನಿವಾಗ? ಹಾ, ದುಡ್ಡೇನಾದ್ರೂ ನಿಮ್ಮಪ್ಪ ಕೊಡ್ತಾನ, ನೀನ್ ಕೊಡ್ತೀಯ? ಮುಚ್ಕೊಂಡು ನಿಂತ್ಕೋಬೇಕು ಅಷ್ಟೇನೆ.
ಅಯ್ಯೋ ಸಾಕಮ್ಮ, ಎಣ್ಣೆಗೆ ಕುಡ್ದು ಬಂದಿದ್ಯಾ? ಯಾಕೆ, ಏನ್ಗೆ ಆಯ್ತು ಎಣ್ಣೆ ಕುಡಿಯೋ ಅಂತದ್ದು ನಿಮ್ದಕ್ಕೆ? ಹಾ?
ಏನಾಯ್ತಾ? ಇನ್ನು ಏನೇ ಆಗ್ಬೇಕು ಬಾನು? ಹಾ, ಈ ಮನೆಗೆ ನಾನ್ ಯಜಮಾನಿ ಅಂತದ್ರಾಗೆ ನನ್ನೇ ಮನೆ ಕೆಲಸದವಳು ಮಾಡ್ಕೊಂಡಂಗ್ ಮಾಡ್ಕೊಂಡವಳೆ ನನ್ ಸೊಸೆ ಗಯ್ಯಾಳಿ ಗಂಗಿ. ಅದಕ್ಕೆ ಅವಳಿಗೆ ಬುದ್ಧಿ ಕಲಿಸ್ಬೇಕು ಅಂತ ಇವತ್ತೀಗ ನಾನು ಹೋಗಿ ಎಣ್ಣೆ ಕುಡ್ದು ಬಂದಿದ್ದೀನಿ ಇವತ್ತು. ಹಾ, ನನ್ ಗಂಡ ಕೊಟ್ಟಿರೋ ದುಡ್ಡು ಕಿತ್ಕೊಂಡವಳೆ ಅವಳು. ಕೂಲಿ ಹೋಗಿರೋ ದುಡ್ಡು ಎಲ್ಲ ಕಿತ್ಕೊಂಡು ಇಕ್ಕೆ ಅಂತಾಳೆ. ಹಾ, ನನಗೊಂದು ರೂಪಾಯಿನೂ ಬೀಳಲ್ವಲ್ಲ, ಅದಕ್ಕೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಾನ ಹೋಗಿ ಎಣ್ಣೆ ಕುಡ್ದು ಬಂದಿದ್ದೀನಿ. ಹಾ, ಇವತ್ತು ನನ್ನ ಮಾತು ಹೆಂಗ್ ಕೇಳಲ್ವ ನಾನು ನೋಡೇ ಬಿಡ್ತೀನಿ. ಕರಿ ಅವಳನ್ನ ಆಚೆಗೆ. ಏನ್ ಮಾಡ್ತಾ ಇದ್ದಾಳೆ ಒಳಗೆ? ಕಿವೆ ಕೇಳಿಸ್ದಂಗೆ ಒಳಗೆ ಇದ್ದಾಳಲ್ಲ, ನಾನು ಈಟೊಂದು ಅರಿಸ್ಕೊಂತಿದ್ರು. ಹಾ, ನೋಡ್ದ, ನನ್ನ ಮಾತಿಗೆ ಕಿಮ್ಮತ್ತೆ ಇಲ್ವಲ್ಲ? ಹಾ.
ಅಯ್ಯೋ ಸಾಕಮ್ಮ, ನಿಮ್ದು ಸೊಸೆ ಮನೇಲಿ ಇದಾಳೋ ಇಲ್ವೋ? ಆ, ಅಲ್ಲ, ಇಷ್ಟೊಂದ್ ಕಿರ್ಚ್ತಾ ಇದೀಯಾ? ಇಷ್ಟೊಂದ್ ಕಿರ್ಚಿದ್ರೆ ಇನ್ನು ಬಂದಿಲ್ಲ ಅಂತಂದ್ರೆ ಮನೇಲಿ ಇಲ್ಲ ಅನ್ಸುತ್ತೆ, ಎಲ್ಲೋ ಹೋಗಿರ್ಬೇಕು, ಬರ್ತಾಳೆ ಇರು.
ಎಲ್ಲಿ ಹಾಳಾಗ್ ಹೋಗ್ಯಾಳ ಅವಳು ಸೊಸೆ? ಹಾ, ಮನೆಯಾಗಿರ್ದಂಗೆ ಬೀದಿ ಸುತ್ತಕ್ ಹೋಗ್ಯಾಳ? ಬನಕ್ಕ, ಬನಕ್ಕ, ಯಾಕೆ ಬಂದಿದ್ ಮನೆ ತಗೆ?
ಅಯ್ಯೋ ಗಂಗಿ, ಎಲ್ಲಿಗೆ ಹೋಗಿದೆ ಇಷ್ಟೊತ್ತು? ಹಾ?
ಯಾಕಕ್ಕ, ಏನಾಯ್ತು?
ನಿಮ್ದು ಅತ್ತೆ ನೋಡಿಲಿ, ಅಲ್ಲಿ ಎಣ್ಣೆ ಕುಡ್ದು ಬಂದು ಗಲಾಟೆಗೆ ಮಾಡ್ತಾ ಇದ್ದಾರೆ. ಹೋಗಿ ಕೇಳು, ಯಾಕೆ ಎಣ್ಣೆ ಕುಡ್ದೆ ಅಂತ ಹೇಳಿ. ಬಾ, ಜಲ್ದಿ ಕೇಳ್ ಬಾ. ಅವಾಗಿಂದ ಕಿರ್ಚ್ಕಂತ ಐತೆ ನಿಮ್ದು ಅತ್ತೆ.
ಬಂದೇನೆ ಗಯ್ಯಾಳಿ ಗಂಗಿ, ಹೆತ್ ಹಾಳಾಗ್ ಹೋಗಿದ್ದೆ ಇಷ್ಟೊತ್ತುನು? ಹಾ, ಅಲ್ಲ, ಎಲ್ಗಾನ ಹೋಗ್ಬೇಕಾದ್ರೆ ನನಗೆ ಹೇಳಿ ಹೋಗ್ಬೇಕು ಅಂಬೋದು ಗೊತ್ತಾಗಲ್ವೇನೆ ನಿನಗೆ? ಹಾ, ತಲೆಗೇನ್ ಬುದ್ಧಿ ತುಂಬ್ಕೊಂಡಿದ್ಯೋ, ಏನ್ ಸಗಣಿ ತುಂಬ್ಕೊಂಡಿದ್ಯೋ? ಹಾ, ಎಲ್ಲಿ ಹಾಳಾಗ್ ಹೋಗಿದ್ದೆ? ಬೊಗಳು ಜಲ್ದು.
ಅಯ್ಯೋ ಅತ್ತೆ, ಇದೇನಿದು? ಆ, ಏನ್ ಎಣ್ಣೆ ಕುಡ್ದು ಬಂದಿದ್ದೀರಾ? ಹ್ಞೂ ಕಣೆ, ಕುಡ್ದು ಬಂದೆ. ಏನಿವಾಗ? ಹಾ, ಅಲ್ಲ ಅತ್ತೆ, ಗಂಡಸ್ರು ಎಣ್ಣೆ ಕುಡಿಯೋದ್ ಕೇಳಿದ್ದೆ, ನೀನು ಹೋಗಿ ಎಣ್ಣೆ ಕುಡ್ದು ಬಂದಿದ್ಯಲ್ಲ, ನಿನಗೇನ್ ಬಂದಿರೋದು ಗೊತ್ತು? ಹಾ, ಮಾನ ಮರ್ಯಾದೆ ಇಲ್ವೇ ನಿನಗೆ? ಎಣ್ಣೆ ಕುಡ್ದು ಬಂದಿದ್ಯಲ್ಲ, ದುಡ್ಡು ಎಲ್ಲಿತ್ತು ನಿನಗೆ? ಏ, ಅದನ್ನೆಲ್ಲ ಕೇಳಕ್ಕೆ ನೀನ್ ಯಾವಳೆ? ಹಾ, ಈ ಮನೆ ನಿಂದ ಏನು ನಂದ? ನನ್ನ ಮನೆ ಇದು. ನನ್ನ ಮನೆಗೆ ನಾನು ಹೆಂಗ್ ಬೇಕಾದ್ರೂ ಮಾತಾಡ್ತೀನಿ. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇನೆ ನೀನು. ಹಾ, ನಾನು ಅತ್ತೆ ಇಲ್ಲಿ, ನೀನ್ ಅತ್ತೆ ಆಗಕ್ ಹೋಗ್ಬೇಡ. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇನೆ. ಇಲ್ಲ ಅಂತಂದ್ರೆ ಓಡಿಸ್ಬಿಡ್ತೀನಿ ಮನೆ ಬಿಟ್ಟು. ಹಾ.
ಅಯ್ಯೋ, ಏನಾಯ್ತು ಈ ಸಾಕಮ್ಮಗೆ? ಯಾಕೆ ಈ ತರ ಎಣ್ಣೆ ಕುಡ್ದು ಬಂದಿದ್ದಾಳೆ? ಹಾ, ಹೆಂಗೆ ಮಾಡ್ದೆ ಗಂಗಿ ನೀನು ಅಂತದ್ದು? ಅವಳು ಮನ್ಸಿಗೆ ಬೇಜಾರಾಗುವಂತದ್ದು. ಹಾ?
ನಾನೇನಕ್ಕ ಮಾಡೋಣ, ಮಾಮೂಲಿ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಕೂಲಿ ಎಲ್ಲ ನಾನೇ ಇಸ್ಕೊಂತೀನಿ, ಮನೆಗೆಲ್ಲ ಸಾಮಾನ್ ತರ್ತೀನಿ, ಮೂರೊತ್ತು ಅಡ್ಗೆ ಬೇಸಾಕ್ತೀನಿ. ಆ ಉಂಡು ಕುಕ್ಕಮ್ಮಕ್ಕೆ ಏನಾಗೈತೆ? ಇದೇನಿದು ಎಣ್ಣೆ ಕುಡ್ದು ಬಂದೈತೆ? ಆ ದುಡ್ಡಿರ್ಲಿಲ್ಲಪ್ಪ ನಮ್ಮ ಅತ್ತೆ ಕೈಯಾಗೆ, ಅದು ಎಲ್ಲಿಂದ ಸಿಕ್ತು ದುಡ್ಡು? ದುಡ್ಡು ಯಾರ ಮನೆಗನ ಕಳ್ತನ ಮಾಡ್ಕೊಂಡು ಕುಡ್ದು ಬಂತೋ ಹೆಂಗೋ? ಅಯ್ಯೋ, ನಮ್ಮ ಅತ್ತಿಗೆ ಏನಪ್ಪ ಹೇಳೋಣ ನಾನು?
ಇದ್ರೂ ಇರ್ಬೋದು. ಹಾ, ಅವಳ ಹತ್ರ ದುಡ್ಡಿರ್ಲಿಲ್ವಾ?
ಇಲ್ಲ ಕಣ್ ಬಾನು ಅಕ್ಕ, ಎಲ್ಲ ಕೂಲಿ ದುಡ್ಡುನು ಆ ಹೊಲ್ದಾರ ಹತ್ರ ನಾನೇ ಇಸ್ಕೊಂಡು ಇಕ್ಕೊಂಡ್ಬಿಡ್ತಿದ್ದೆ ನಮ್ಮ ಅತ್ತೆ ಕೂಲಿ ಹೋದ್ರುನು. ಹಾ, ಆದ್ರೆ ಇವತ್ತು ದುಡ್ಡು ಹೆಂಗ್ ಸಿಕ್ತೋ ಗೊತ್ತಿಲ್ಲ, ನಾನು ಎಲ್ಲೂನು ಇಕ್ಕಲ್ಲ, ಪರ್ಸ್ ಇಕ್ಕೊಂಡಿದೀನಿ. ಹಾ, ಅದು ಯಾರಿಗೂ ಗೊತ್ತಾಗದಂಗೆ ಒಂದ್ ಜಾಗದಾಗ ಇಕ್ಕಿದೀನಿ. ಹಾ, ಆ ಜಾಗ ನಮ್ಮ ಅತ್ತಿಗೆ ಗೊತ್ತಿಲ್ಲ. ಹಾ.
ನಿಮ್ಮ ಅತ್ತೆನೇ ಕೇಳು, ದುಡ್ಡೆಲ್ ಸಿಕ್ತು ಅಂತಾನ.
ಈಗ ತಾನೇ ಕೇಳಿದಕ್ಕೆ ನಿನಗೆ ಯಾಕೆ ಬೇಕು, ನೀನ್ ಯಾವಾಗ ಕೇಳಕ್ಕೆ ಅದನ್ನೆಲ್ಲ ಅಂತಾನ ಬೈಲಿಲ್ವಾ ನನ್ನ? ಹಾ, ಅಯ್ಯೋ, ಈಗ ಏನ್ ಮಾಡೋದ್ ಬಾನು ಅಕ್ಕ? ಗಂಟ್ಲಿಗತ್ತ ಕುಡ್ದು ಬಂದೈತೆ, ಗಬ್ಬು ವಾಸನೆ ಬೇರೆ ಬತ್ತೈತೆ ಬಾಯಿ ಎಲ್ಲನ. ಅಯ್ಯಯ್ಯೋ, ನನ್ ಗಂಡ ಬೇರೆ ಇಲ್ಲ, ಅವನ ಅದೆಲ್ಗೋದ್ನೋ ಏನು. ಅತ್ತೆ, ನಿಮ್ಗೆ ದುಡ್ಡೆಲ್ ಸಿಕ್ತು ಕುಡ್ದು ಬರಕ್ಕೆ? ಹಾ, ಅಲ್ಲ, ನಿಮ್ಗೇನೂ ನಾಚಿಕೆ ಆಗ್ಲಿಲ್ವೇ ಅಲ್ಲಿ? ಅಲ್ಲಿ ಎಣ್ಣೆ ಕುಡಿಯೋತಕ್ಕೆ ಗಂಡಸರೆಲ್ಲ ಕೂತ್ಕೊಂಡು ಕುಡಿತಿರ್ತಾರೆ, ಅಲ್ಲಿಗೋಗಿ ಇಷ್ಟು ಧೈರ್ಯವಾಗಿ ಎಣ್ಣೆ ಕುಡ್ದು ಬಂದಿದ್ಯಲ್ಲ, ಅಲ್ಲಿ ಯಾರು ನಿನ್ನೇನು ಅಂಬ್ಲಿಲ್ವೇ, ಏನು ಕೇಳಲಿಲ್ವೇ ನಿನ್ನ? ಹಾ, ನನ್ ಯಾರೇ ಕೇಳ್ತಾರೆ? ನನ್ನಿಷ್ಟ ಕಣೆ, ನನ್ ದುಡ್ಡು ನನ್ ಬಾಯಿ. ಹಾ, ನಾನು ಎಣ್ಣೆನಾದ್ರೂ ಕುಡಿತೀನಿ, ಹಾ, ಏನಾದ್ರೂ ಕುಡಿತೀನಿ, ನೀನ್ ಯಾರೇ ಕೇಳಕ್ಕೆ? ಹಾ, ಯಾವನ್ ಏನಂದ್ರು ನಾನು ತಲೆ ಕೆಡಿಸ್ಕೊಂಬಲ್ಲ. ಓ, ನನ್ ಮೇಲೆ ಜೋರ್ ಮಾಡ್ತೀಯ? ಹೋಗಿ ಮೊಟ್ಟೆ ಹುರ್ದು ಬೇಸ್ಕೊಂಡು ತಾಂಬರಗ್ ಹೋಗಿ, ನನಗೆ ಮೊಟ್ಟೆ ತಿಮ್ಮಂಗಾಗೈತಿ, ಹೋಗೆ ಜಲ್ದು ಬೇಸ್ಕೊಂಬರಗೆ. ಮೊಟ್ಟೆ ಹುರ್ಕೊಂಬರ್ಬೇಕಾ ಬೇಸ್ಕೊಂಬರ್ಬೇಕಾ? ಎರಡು ಮಾಡ್ಕೊಂಬ ಹೋಗು. ಹಾ, ನನಗೆ ಏನಾದ್ರೂ ತಿನ್ಬೇಕು ಅನ್ನಿಸ್ತೈತಿ, ಹೋಗು. ಈಗ ಕೋಳಿ ಸಾರು ಮಾಡಿಕ್ಕು ಅಂತ ಕೇಳ್ಬೋದಾಗಿತ್ತು, ಆದ್ರೆ ನಮ್ಮ ಮನೆ ಕೋಳಿನೇ ಇಲ್ವಲ್ಲ, ಅದಕ್ಕೇನೆ ಮೊಟ್ಟೆ ಹುರ್ಕೊಂಬರಗು ಅಂತ ಹೇಳ್ತಾ ಇದ್ದೀನಿ. ನೆನ್ನೆ ದಿವಸ ಮೊಟ್ಟೆ ತಂದೆ ತಾನೇ ನೀನು? ಹಾ, ಮತ್ತೆ ಏನಾದ್ರೂ ತಂಗಳು ಸಾರಿದ್ದಾಗ ನೆಂಚ್ಕಮ್ಮಕ್ಕೆ ಉರಿಯಕ್ಕಂತ ತಂದಿರೋದು. ಹಾ, ನೀನ್ ಇಲ್ಲಿ ಎಣ್ಣೆ ಕುಡ್ದು ಬಂದು ಉರ್ಕೊಡು ಅಂತಂದ್ರೆ ಎಲ್ಲಿಂದ ಉರ್ಕೊಡೋಣ? ಹಾ, ಬೈನಾಗ ತಂಗಳು ಸಾರಿಗೆ ಉರಿತೀನಿ, ಹೋಗು ಸುಮ್ಮನೆ. ಹಿಂಗೆ ಎಣ್ಣೆ ಕುಡ್ದು ಬಂದು ಗಲಾಟೆ ಮಾಡ್ತಾ ಇದೆಯಲ್ಲ, ನಿನ್ಗೇನು ಮಾನ ಮರ್ಯಾದೆ ಇಲ್ವೇ? ಹಾ.
ಏಯ್, ಕಪ್ಪಾಳಕ್ ಬಾರಿಸ್ತೀನಿ ನೋಡು. ಏನೇ ನನ್ನೆದ್ರಿಗೆ ನಿಂತ್ಕೊಂಡ್ ಮಾತಾಡ್ತೀಯ? ನಾನು ಹೇಳಿದ್ದ ಮಾಡ್ಕೊಂಡ್ ತಂದ್ ಇಕ್ಬೇಕು ಅಷ್ಟೇನೆ. ಇಲ್ಲ ಅಂದ್ರೆ ನೋಡು, ಬೋಟಿ ಬೋಟಿ ತೆಗೆದ್ಬಿಡ್ತೀನಿ. ಹೋಗೆ, ಮುಚ್ಕೊಂಡು ತಾಂಬ ಹೋಗು. ಬೇಸ್ಕೊಂಡು ಒಂದ್ ಬೇಸ್ಕೆಂಬ, ಒಂದ ಉರ್ಕಂಬ. ಹಾ, ಉಳ್ಳಿಗೆಡ್ಡೆ, ಕಾಯಿ, ಎಣ್ಣೆ ಎಲ್ಲ ಹಾಕಿ ರುಚಿಯಾಗಿರ್ಬೇಕು, ಹಂಗ್ ಉರಿಬೇಕು. ಹೋಗು.
ಅಯ್ಯೋ ಹೋಗೆ ಗಂಗಿ, ನಿಮ್ದಕ್ಕೆ ಏನಾದ್ರೂ ಒಡ್ಗಿರ್ದೋಳು ನಿಮ್ದು ಹತ್ತೆ. ಸುಮ್ನೆ ಹೋಗು, ಮೊಟ್ಟೆ ಉರ್ಕೊಂಬ ಹೋಗು. ಹಾ.
ಹೋಗೆ, ಇನ್ನ ಏನ್ ಮಕ ನೋಡ್ಕೊಂಡು ಇಲ್ಲೇ ನಿಂತಿದ್ಯಾ? ಹೋಗ್ತೀಯ ಬಿಡೋಣ ಒಂದ? ಆ, ಇರತ್ತೆ, ಹೋಗಿ ಬೇಸ್ಕೊಂಡು ಉರ್ಕೊಂಬತ್ತೀನಿ ಇರು. ಹಾ, ಹಂಗ್ ಬಾ ದಾರಿಗೆ. ನಾನ್ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರ್ಬೇಕು ಅಷ್ಟೇನೆ. ಹಾ, ಹೋಗು ಹೋಗು, ಜಲ್ ತರ್ಬೇಕು. ಹಾ.
ಬಾನಕ್ಕ, ಬಾನಕ್ಕ, ಯಾಕೆ ಸಾಕಕ್ಕ ಹಂಗ್ ಮಾತಾಡ್ತೈತಿ? ಏನಾಗೈತೆ ಅಕ್ಕೈಗೆ? ಹಾ, ಯಾಕೆ ಒಳ್ಳೆ ಎಣ್ಣೆ ಕುಡ್ದಿರೋರಂಗ್ ಮಾತಾಡ್ತೈತೆ? ಹಾ, ಬುಸ್ ಬುಸ್ ನಾಗಣ್ಣ, ಎಣ್ಣೆ ಕುಡ್ದಾಗ ಹಿಂಗೆ ಮಾತಾಡೋದು. ಹಾ, ಯಾರ್ಯಾರು ಇರ್ತಾರ ಅವ್ರ ಮ್ಯಾಲೆ ಎಲ್ಲ ರೇಗಾಡ್ತೈತೆ, ಅವ್ರನ್ನೆಲ್ಲ ಬೈತೈತೆ ಬಾಯಿಗ್ ಬಂದಂಗೆನೆ. ಯಾಕೆ, ಏನಾಗೈತಿ ಅಕ್ಕೈಗೆ, ಸಾಕಕ್ಕೈಗೆ? ಅದು ಸಾಕಮ್ಮ ಕೂಡ ಅವ್ರದ್ದು ಮಗನ್ ತರ ಎಣ್ಣೆಗೆ ಕುಡ್ದು ಬಂದಿದ್ದಾಳೆ, ಅದಕ್ಕೆ ಈ ತರ ಮಾತಾಡ್ತಾ ಇದ್ದಾಳೆ. ಹಾ, ನಿಮ್ದುಗೆ ಏನು ಗೊತ್ತಾಗಲ್ಲ, ಸುಮ್ನೆ ಹೋಗು. ಹಾ, ಹೋಗು. ಹೌದಾ? ಸಾಕಕ್ಕೈನು ಎಣ್ಣೆ ಕುಡ್ದು ಬಂದೈತೆ. ಯಪ್ಪ, ಎಣ್ಣೆ ಕುಡಿಬಾರ್ದು, ತಪ್ಪು. ಹಾ, ಅದು ಗಂಡಸ್ರು ಮಾತ್ರ ಕುಡಿಯೋದು, ಹೆಂಗಸ್ರು ಕುಡಿಬಾರ್ದು. ಅದು ಗಂಡಸ್ರಾಗ್ಲಿ ಹೆಂಗಸ್ರಾಗ್ಲಿ ಎಣ್ಣೆ ಕುಡಿಯೋದು ತುಂಬಾ ದೊಡ್ಡ ತಪ್ಪು. ಹಾ, ಯಾರು ಕುಡಿಯೋದು ಕಲಿಬಾರ್ದು.
ಹಾ.
ಥೂ, ವಾಸನೆ ಬರ್ತೈತೆ ಸಾಕಕ್ಕೈನ್ ಬಾಯಿ. ಹಸಿಸಿ ಎಣ್ಣೆ ಕುಡ್ದು ಬಂದಿದ್ಯಾ? ಎಣ್ಣೆ ಕುಡಿಬೇಡ. ಹ್ಮ್, ಎಣ್ಣೆ ಕುಡಿದ್ರೆ ಸತ್ತೋಗ್ತಾರಂತೆ. ಹಾ, ನಮ್ಮ ಅಜ್ಜಿ ಹೇಳ್ತೈತೆ, ನೀನು ಸತ್ತೋಗ್ತೀಯ.
ನಾನ್ಯಾಕೆ ಸಾಯನ? ಏಯ್ ಪೆದ್ದಿ, ಏನಾದ್ರೂ ನೀನು ಇಲ್ಲಿಂದ ಹೋಗ್ಲಿಲ್ಲ ಅಂತಂದ್ರೆ ನಿನ್ನೆ ಸಾಯಿಸ್ಬಿಡ್ತೀನಿ ನಾನು. ಹೋಗ್ತೀಯೋ ಏನ್ ಬೇಕು?
ನನ್ ಸಾಯಿಸಿಯ? ನನ್ನೇನ ಸಾಯಿಸಿ ಅಷ್ಟೇ, ನಮ್ಮ ಅಪ್ಪ ಬಂದು ನಿನ್ನ ಚಾಕ ತಕೊಂಡು ಕೊಯ್ದ್ ಬಿಡುತ್ತೆ. ಹಾ, ಹೋಗ್ತೀನಿ ಬಿಡು, ಹೆಂಗಾದ್ರೂ ಮಾಡ್ಕೆ. ಹಾ, ಕುಡ್ದು ನೀನೇ ಸತ್ತೋಗೋದು. ಎಲ್ಲಾರ್ಗೂ ಹೇಳ್ಕೊಂಬತ್ತೀನಿ ಇರು. ಸಾಕಮ್ಮ ಎಣ್ಣೆ ಕುಡ್ದು ಗಲಾಟೆ ಮಾಡ್ತೈತೆ ಅವ್ರ ಮಂತಾಗೆ ಅಂತಾನ. ಹಾ, ಎಲ್ಲಾರ್ಗೂ ಹೇಳ್ತೀನಿ.
ಏಯ್ ಹೋಗಿ, ಯಾರಿಗ್ ಬೇಕಾದ್ರೂ ಹೇಳ್ಕೆ ಹೋಗಿ, ನನಗೇನ್ ಭಯ ಇಲ್ಲ. ಹಾ, ಯಾರೇನ್ ನನ್ ಕೇಳೋದು? ಹಾ. ಏ ತಂದೇನೆ ಗಂಗಿ, ಯೋಟತ್ ಬೇಸಿ. ಹಾ, ತೊತ್ತಿನ ಜಲ್ದ್ ಬೇಸ್ ತಕೊಂಬಾರಿ, ತಿನ್ಬೇಕು. ನನಗೆ ಬಾಯೆಲ್ಲನ ಒಂಥರ ಆಗ್ತೈತಿ, ಏನಾನ ತಿನ್ಬೇಕು, ಖಾರದ ಅನ್ನಿಸ್ತೈತಿ, ತಾಂಬಾರಿ ಜಲ್ದು.
ಗಂಗಿ, ಬೇಗ ತಗೊಂಬಾ, ಇಲ್ಲಾಂದ್ರೆ ನಿಮ್ದು ಹತ್ತೆ ನಿನ್ನೆ ನುಂಗ್ಬಿಡ್ತಾಳೆ ಅನ್ಸುತ್ತೆ. ಹಾ.
ಅತ್ತೆ ಅತ್ತೆ, ಒಂದ್ ಮೊಟ್ಟೆ ಹುರ್ಕೊಂಡು ಒಂದ್ ಬೇಸ್ಕೊಂಡು ತಗೊಂಬಂದಿದ್ದೀನಿ, ತಗೊಳ್ರಿ ತಿನ್ರಿ. ಅಲ್ಲ, ಹಿಂಗ್ ಎಣ್ಣೆ ಕುಡಿಯೋದೆಲ್ಲ ನಾ ತಪ್ಪು ಕಣತೆ. ಹ್ಞೂ, ಇದು ಒಳ್ಳೇದಲ್ಲ. ಏ, ಒಳ್ಳೇದು ಕೆಟ್ಟದು ನೀನ್ ಯಾವಳೆ ಹೇಳಕ್ಕೆ ನನಗೆ? ಹಾ, ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು ಅಷ್ಟೇನೆ. ತತ್ತ ಇಲ್ಲಿ. ಹಾ, ಹೊಟ್ಟಸ್ತೈತಿ, ತಿನ್ಬೇಕು.
ಇದೇನೇ ಗಂಗಿ, ನಿಮ್ದು ಹತ್ತೆ ಈ ತರ ತಿಂತಾ ಇದ್ದಾಳೆ? ಕೈಯಲ್ಲಿ ತಗೊಂಡ್ ತಿನ್ನೋದ್ ಬಿಟ್ಟು ತಟ್ಟೆಗೆ ಬಾಯಿಗೆ ಹಾಕ್ತಾ ಇದ್ದಾಳೆ. ಹಾ.
ಚೆನ್ನಾಗಿ ಮಾಡಿದ್ಯಾ ಕಣೆ, ಚೆನ್ನಾಗಿ ಮಾಡಿದ್ಯಾ. ಹಾ, ನಿನ್ಗೂನು ಇವಾಗ ಒಂದಿಟ್ಟು ಭಯ ಬತ್ತಾ ಐತಿ ನಾನು ಭಯ. ಹಾ, ಈ ಭಯ ಹಿಂಗೆ ಇರ್ಬೇಕು ನಿನ್ಗೆ, ಹಿಂಗ್ ಮುಂದಕ್ಕೂನು ನಾನು ಹೇಳಿದ್ದೆಲ್ಲ ಮಾಡ್ ಮಾಡ್ ತಂದು ಮುಂದಕ್ಕೆ ಇಕ್ಬೇಕು ನೀನು ಅಷ್ಟೇನೆ.